ನನ್ನ ಹಿತೈಶ್ರೀಗಳು ಆಗಿರ್ತಕ್ಕಂಥ ರವೀಂದ್ರ ಸರ್ ಅವರೇ ಹುಡುಗಿರಿ ಗ್ರಾಮ ಪಂಚಾಯತ್ ಅಧ್ಯಕ್ಷರ ಅಧ್ಯಕ್ಷರ ಅಮರ ನಗರ ಅನ್ನದ ಸಮಾಜರಾದ ಹಾಸರಿ ಆಗಿರ್ತಕ್ಕಂಥ ಪುರಮ ಪ್ರಧಾನ ಕಾರ್ಯ ಸರ್ ಅವರು ಎಂ ರಾಮಚಂದ್ರ ಸರ್ ಅವರೇ ಚೆನ್ನಪ್ಪ ಸರ್ ಅವರೇ ಕೃಷ್ಣಪ್ಪ ಸಾರ್ ಅವರು ಹರ್ಷವರ್ಧನ್ ಅವರು ಕನ್ನಡದಲ್ಲಿ ಶಿಕ್ಷಕರು ಮತ್ತು ಶಿಕ್ಷಕರು ಮುಖ್ಯವಾಗಿ ಮುಂದೆ ನಡೆಸಿರ್ತಕ್ಕಂಥ ನಮ್ಮ ಒಂದೇ ಸಂವಿಧಾನದ ಅಡಿಯಲ್ಲಿ ಈ ಭಾರತವನ್ನು ಕಟ್ಟುವ ಮುಂದಿನ ಪ್ರಜೆಗಳು ದೇವರು ಭಾರತ ಮೊದಲಿಗೆ ನಾನು ಮಾತಾಡ್ತಾ ಇದ್ದರೆ ನೀವು ಮಾತಾಡ್ತಾ ಇದ್ರೆ ಯಾಕೆ ಮಾತಾಡೋದು ಈ ರಾಜ್ಯವನ್ನು ಈ ಭಾರತವನ್ನು ಕೆಟ್ಟುವ ಮಕ್ಕಳು ನೀವು ಮುಂದಿನ ದಿನಗಳಲ್ಲಿ ನೀವು ಉನ್ನತ ಸ್ಥಾನಕ್ಕೆ ಹೋಗಬೇಕು ನಿಮ್ಮದೇ ಆದಂತಹ ಒಂದು ನಿಮ್ಮ ಜೀವನವನ್ನು ನೀವೇ ರೂಪಿಸಿಕೊಳ್ಬೇಕಾಗಿದೆ ಮತ್ತೆ ನೋವಾಗುವುದು ಒಂದು ಸಂಖ್ಯೆ ಏನಂತಂದ್ರೆ ಉಗ್ರವಾದ ಮತ್ತೆ ನಮ್ಮ ಭಾರತದ ಸೈನಿಕರ ನಡುವೆ ಯುದ್ಧ ನಡೆದಾಗ ಭಾರತದ ಸೈನಿಕ ಒಬ್ಬ ಸೈನಿಕ ಮರಣ ಆದರೆ ಆವಾದ ಮಾತ್ರ ನನಗೆ ನೋವಾಗುತ್ತೆ ಈ ಭಾರತ ದೇಶದಲ್ಲಿ ಸೈನಿಕನಾಗಿ ಹುಟ್ಟಿ ಉಗ್ರವಾದ ಕಡೆಯಲ್ಲಿ ಮರಣ ಹೊಂದಿದಾಗ ನನಗೆ ತುಂಬಾ ನೋವಾಗುತ್ತೆ ಅದೇ ಸೈನಿಕರು ಮತ್ತು ಉಗ್ರವಾದ ಕರ್ನಾಟಕ ರಿಂದ ಅತ್ಯಾದ ಸದೋದ್ರೆ ನನಗೆ ಖುಷಿಯಾಗುತ್ತೆ ಅದೇ ನಮ್ಮ ಭಾರತದ ಮುಖ್ಯ ನಮ್ಮ ದೇಶವನ್ನು ನಾವು ಕಾಪಾಡ್ಕೊಳ್ಬೇಕು ಮುಂದಿನ ದಿನಗಳಲ್ಲಿ ನೀವು ಎಲ್ಲರೂ ಕೂಡ ಉನ್ನತ ಸ್ಥಾನಕ್ಕೆ ಹೋಗಬೇಕು ಅದೇ ತರ ಇಲ್ಲಿ ನಡೀತಾ ಇರುವ ಕ್ರೀಡಾಪಟುಗಳಿಗೆ ಎಲ್ಲ ವಿದ್ಯಾರ್ಥಿಗಳೆಲ್ಲ ಮುಂದಿನ ಧೇ ರಾಜ್ಯ ಮಟ್ಟ ಜಿಲ್ಲಾ ಮಟ್ಟ ದೇಶದ ಮಟ್ಟದಲ್ಲಿ ನೀವು ಹೋಗಿ ಅದನ್ನ ನೀವು ದೇಶದ ಮಟ್ಟದಲ್ಲಿ ಸ್ವಲ್ಪ ಕೂಡ ನೀವು ಹೋಗ್ಬೇಕು ಅಂತ ಹಾರೈಸ್ತಾ ಮತ್ತೆ ಎರಡು ದಿನದ ಒಂದು ಗೆಲ್ಲಕ್ಕೆ ಹೋಗುತ್ತೆ ಅದನ್ನ ಸೋಲು ಸೋತರೋರು ಇದೇ ನಾನು ಲಾಸ್ಟ್ ಕೊನೆ ತಿಳ್ಕೊಬೇಡಿ ನೀವು ದಯವಿಟ್ಟು ಅದನ್ನೇ ಫೋಕಸ್ ಮಾಡಿ ಮುಂದಿನ ದಿನಗಳಲ್ಲಿ ಒಂದೆಡ್ಗೆ ಹಿಂದೆ ಹಾಕಿದ್ರೂ ಮುಂದಕ್ಕೆ ಮುಂದೆ ಬರಬೇಕು ಆ ತರ ನೀವು ಪ್ರಾಕ್ಟೀಸ್ ಅನ್ನು ಮಾಡಿಕೊಂಡು ಪ್ರತಿಯೊಂದು ಇದ್ರಲ್ಲೂ ಕೂಡ ನೀವು ಮುಂದೆ ಬರಬೇಕು ಅಂತ ಹೇಳುತ್ತಾ ಈ ನಾ ನನಗೆ ಈ ಅದ್ದೂರಿಯಾಗಿ ಸ್ವಾಗತ ಕೋರಿ ನಮಗೆ ಅವಕಾಶವನ್ನು ಕಲ್ಪಿಸಿಕೊಟ್ಟ ಕೊಟ್ಟಿರ್ತಕ್ಕಂಥ ವಸಿತಿ ನಾಯಕರ ಸದಸ್ಯರು ಈ ಅಧ್ಯಕ್ಷರಿಗೂ ಟ್ರಾನ್ಸ್ಫಾರರು ಮತ್ತು ಮುಖ್ಯ ಉಪಾಧ್ಯಾಯರು ಎಲ್ಲರಿಗೂ ಕೂಡ ಒಂದು ಸುತ್ತಾ ನಾನು ನಾಲ್ಕು ಮಾತು ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ ಮಾತು